ವೀಕ್ಷಕರೇ, ಬೊಜ್ಜು ಶರೀರದ ಸಮಸ್ಯೆ. ಬೊಜ್ಜು ಬೇರೆ ರೋಗಗಳನ್ನು ಆಹ್ವಾನಿಸುತ್ತದೆ. ಮಧುಮೇಹ, ನಿದ್ರಾಹೀನತೆ, ಸಂಧಿವಾತ ಸೇರಿದಂತೆ ಅನೇಕ ಕಾಯಿಲೆಗಳಿಗೆ ತುತ್ತಾಗುತ್ತಾರೆ. ಅನಿಯಮಿತ ದಿನಚರಿ, ನಿದ್ರಾಹೀನತೆ, ಆಹಾರ ಪಾನೀಯಗಳು ಬೊಜ್ಜಿಗೆ ಕಾರಣವಾಗುತ್ತದೆ. ಇಂತಹ ಸಮಸ್ಯೆಗೆ ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ಪರಿಹಾರ ಈ ವಿಡಿಯೋದಲ್ಲಿದೆ. ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಹಾಗೆ ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನ ನಂಬುವುದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಹೌದು, ವೈದಿಕ ಜ್ಯೋತಿಷದಲ್ಲಿ ಗುರುಗ್ರಹವನ್ನ ಬೆಳವಣಿಗೆಯ ಅಂಶವೆಂದು ಪರಿಗಣಿಸಲಾಗುತ್ತದೆ. ವ್ಯಕ್ತಿಯ ಜಾತಕದಲ್ಲಿ ಗುರು ದುರ್ಬಲವಾಗಿದ್ದರೆ ಶತ್ರುಗ್ರಹವನ್ನ ಎದುರಿಸುತ್ತಾ ಆ ವ್ಯಕ್ತಿ ಸ್ಥೂಲಕಾಯದಿಂದ ಬಳಲುತ್ತಾನೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವೃಷಭ, ಕನ್ಯಾ, ಮಕರ ರಾಶಿಯವರನ್ನ ಹೆಚ್ಚಾಗಿ ಬೊಜ್ಜು ಕಾಡುತ್ತದೆ. ಅನಿಯಮಿತ ಆಹಾರದಿಂದಾಗಿ ಮಿಥುನ, ತುಲಾ, ಕುಂಭ ರಾಶಿಯವರಿಗೆ ಬೊಜ್ಜು ಕಾಡುವ ಸಾಧ್ಯತೆ ಇರುತ್ತದೆ. ಜಲತತ್ವ ಹೊಂದಿರುವ ಮೀನ, ಕರ್ಕ, ವೃಶ್ಚಿಕ ರಾಶಿಯವರನ್ನ ಸ್ಥೂಲಕಾಯ ಕಾಡುತ್ತದೆ. ಅಗ್ನಿ ತತ್ವದ ಮೇಷ, ಸಿಂಹ ಹಾಗೂ ಧನು ರಾಶಿಯವರಿಗೆ ಹೆಚ್ಚಿನ ಸ್ಥೂಲಕಾಯ ಕಾಡುವುದಿಲ್ಲ. ಸ್ವಲ್ಪ ಮಟ್ಟಿಗೆ ಬೊಜ್ಜು ಈ ರಾಶಿಯವರನ್ನ ಮಧ್ಯ ವಯಸ್ಸಿನಲ್ಲೇ ಕಾಡುತ್ತದೆ. ಜಾತಕದಲ್ಲಿ ಗುರುಸ್ಥಾನವನ್ನ ಬಲಪಡಿಸಬೇಕು. ಬೊಜ್ಜು ವೇಗವಾಗಿ ಹೆಚ್ಚಾಗುತ್ತಿದ್ದರೆ ಹಳದಿ, ನೀಲಿ ಮಣಿಯನ್ನ ಧರಿಸಬೇಕು. ಪ್ರತಿದಿನ ಸೂರ್ಯನಿಗೆ ಜಲ ಅರ್ಪಿಸಿ. ಪದ್ಮಾಸನದಲ್ಲಿ ಕುಳಿತುಕೊಳ್ಳಲು ಅಭ್ಯಾಸ ಮಾಡಿ. ಒಳ್ಳೆಯ ದಿನಚರಿ ಅನುಸರಿಸಿ. ಹೊಕ್ಕಳಿನ ಮೇಲೆ ಕೆಂಪು ದಾರ ಕಟ್ಟಿಕೊಳ್ಳಿ. ಬೆಳಗ್ಗೆ ಪಪ್ಪಾಯ ಹಣ್ಣನ್ನ ಸೇವಿಸಿ. ಇದೆಲ್ಲ ಮಾಡುವುದರಿಂದ ಅತಿಯಾದ ಬೊಜ್ಜು ಬೇಗನೆ ಕರಗಿ ನೀರಾಗಿ ಹೋಗುತ್ತದೆ. ಇನ್ನು ನಿಮಗೆ ಯಾವ ಸಮಸ್ಯೆ ಇದೆ ಎಂದು ಕಮೆಂಟ್ ಮಾಡಿ. ನಾವು ನಿಮ್ಮ ಸಮಸ್ಯೆಗೆ ಪರಿಹಾರ ವಿಡಿಯೋಗಳ ಮೂಲಕ ಹೇಳುತ್ತೇವೆ. ಧನ್ಯವಾದಗಳು.